ಯುದ್ಧವನ್ನು ಮಾಡಲಾರೆ.
ಸತ್ತದಲ್ಲವು ಹೆಣ್ಣು ಜನ್ಮವು,
ಸತ್ತದಲ್ಲವೂ ಎತ್ತಿ ಸಾಗಿಸಿ
ಹೆಣ್ಣು ಜನ್ಮವು ನಮ್ಮಗೀಯಲು
ನೆತ್ತರಿನ ಲಿಪಿಯಲ್ಲಿ ಬರೆದಿಡು.
ಬರೆದಿಡು ಬರೆದಿಡು ಸುರನದಿ ಸುರನೇ.
ಹೆಣ್ಣು ಜನ್ಮ ಅಂತ ಹೇಳಿದ್ರೆ ನಿನ್ನ ತತ್ವ ಎನ್ನುವ ಹಾಗೆ ಭಾವಿಸಿಕೊಂಡೆ ಏನು? ಕಂಡ ಕಂಡವರಿಗೆ ಕೊಂಡು ಹೋಗಿ ಮದುವೆಯನ್ನು ಮಾಡಿಸುವುದಕ್ಕೆ ನೀನು ಮಾಡಿದ ಕಾರ್ಯ ಎಂತಾಯಿತು ಗೊತ್ತೇ? ಬ್ರಾಹ್ಮಣನೋರ್ವ ಪೂಜೆಗೋಸ್ಕರವಾಗಿ ಹರಿವಾಣದಲ್ಲಿ ಕೆಂಪು ದಾಸವಾಳ ಹೂವನ್ನು ಇರಿಸಿಕೊಂಡು ಹೋಗುತ್ತಿದ್ದರೆ ಶ್ವಾನವನ್ನು ಮಾಂಸಭ್ರಾಂತಿಯಿಂದ ಹೂವಿಗೆ ಬಾಯನ್ನಿಕ್ಕಿತು. ಅತ್ತ ನಾಯಿಗೆ ತಿನ್ನುವುದಕ್ಕೆ ಆಹಾರವಲ್ಲ, ಇತ್ತ ದೇವರ ಪೂಜೆಗೆ ಈ ಹೂವು ಸಲ್ಲ ಅಂತ ಸ್ಥಿತಿಯನ್ನಾಗಿಸಿದೆ ಭೀಷ್ಮ. ನನಗೆ ಮದುವೆ ಬೇಡ, ಗಂಡ ಬೇಡ, ಸಂಸಾರ ಬೇಡ, ಮಕ್ಕಳು ಬೇಡ, ನನಗೆ ಜೀವನವೇ ಬೇಡ. ನನಗೆ ಬೇಕಾದದ್ದು ಒಂದೇ ಒಂದು, ನನ್ನ ಹಗೆಯಾದಂತಹ ನಿನ್ನ ಹೊಗೆ ಕಾಣುವಂಥದ್ದು ನಿನ್ನ ಸಾವು, ನಿನ್ನ ಸಾವು. ಅದಕ್ಕಾಗಿ ನಾನಾಡುತ್ತಿರುವಂತಹ ಮಾತುಗಳನ್ನು ರಕ್ತಾಕ್ಷರದಲ್ಲಿ ಬರೆದಿಡು ಭೀಷ್ಮ, ರಕ್ತಾಕ್ಷರದಲ್ಲಿ ಬರೆದಿಡು. ಬಿಡಲಾರೆ ನಿನ್ನನ್ನು. ಏನು ಮಾಡುತ್ತೇನೆ ಗೊತ್ತೇ?
ಹೊತ್ತ ಸೇಡಲು ಸಲ್ಲಿಸೆ ಬರುವೆನು,
ಹೊತ್ತ ಸೇಡನು
ಸಲ್ಲಿಸೆ ಬರುವೆನು
ಮತ್ತೆ ಪಡೆದು ಇನ್ನೊಂದು ಜನ್ಮವ
ಇನ್ನೊಂದು ಜನ್ಮವ, ಎತ್ತ ಹೋದರು ಬಿಡೆ ಬಿಡೆ ನಿನ್ನ ಬಿಂಕವ ಮುರಿಯುವನಕ.
ವ್ಯಕ್ತಿಯಾದವನು ಸಾಯುವ ಕಾಲಕ್ಕೆ ಆಸೆಯನ್ನು ಇರಿಸಿಕೊಂಡು ಸತ್ತರೆ ಆ ಆಸೆ ಅವನ ಪುನರ್ಜನ್ಮಕ್ಕೆ ಕಾರಣವಾಗುತ್ತದೆ ಅಂತೆ. ನನಗಿರುವ ಆಸೆ ಒಂದೇ ಒಂದು, ನಿನ್ನ ಸಾವು, ನಿನ್ನ ಸಾವು. ಆ ಕಾರಣಕ್ಕಾಗಿ ಮತ್ತೆ ಪಡೆದು ಇನ್ನೊಂದು ಜನ್ಮದಲ್ಲಿ ನಿನ್ನ ಮರಣಕ್ಕೆ ನಾನು ಕಾರಣಳಾಗುತ್ತೇನೆ ಭೀಷ್ಮ. ಯಾವ ಗಂಡು ನಿನ್ನನ್ನು ಗೆಲ್ಲುವುದಿಲ್ಲ, ಹೆಣ್ಣಿಗೆ ನೀನು ಸೋಲುವುದಿಲ್ಲ, ಹೆಣ್ಣಿನಲ್ಲಿ ಯುದ್ಧವನ್ನು ಮಾಡುವುದಿಲ್ಲ. ಒಬ್ಬ ಗಂಡಸಾಗಿ ಹೆಣ್ಣಾದಂತ ನನಗೊಂದು ಬದುಕನ್ನು ನೀನು ಕೊಡಲಿಲ್ಲ. ಒಂದು ಹೆಣ್ಣು ಹೃದಯಾಗಿ ಈ ನನ್ನ ಸ್ಥಿತಿಯನ್ನು ನೀನು ಅರ್ಥ ಮಾಡಿಕೊಳ್ಳಲು ಇಲ್ಲ. ಆದ್ದರಿಂದ ಹೆಣ್ಣು ಅಲ್ಲದ ಗಂಡು ಅಲ್ಲದ, ಅಥವಾ ಹೆಣ್ಣಾಗಿಯೂ ಗಂಡಾಗಿಯೂ ಒಂದು ವ್ಯಕ್ತಿಯಾಗಿಯೋ ಶಕ್ತಿಯಾಗಿಯೋ ಬಂದು ನಿನ್ನ ಮರಣಕ್ಕೆ ನಾನು ಕಾರಣಳಾಗುತ್ತೇನೆ, ನಾನು ಕಾರಣಳಾಗುತ್ತೇನೆ. ನೀನು ಮಾಡಿದ ಪ್ರತಿಜ್ಞೆ, ಆ ಪ್ರತಿಜ್ಞೆಯನ್ನು ಉಳಿಸುವಂತ ಪ್ರತಿಷ್ಠೆ, ಇದರಿಂದ ಮದುವೆಯಾಗದೆ ಉಳಿದು ನನ್ನ ಜೀವನವನ್ನು ಹಾಳು ಮಾಡಿದೆ. ಯಾವ ಚಂದ್ರವಂಶದ ಉಳಿವಿಗಾಗಿ ನನ್ನ ಜೀವನ ಹಾಳಾಯಿತೋ ಆ ನಿನ್ನ ಚಂದ್ರವಂಶ ನಿನ್ನ ಕಣ್ಣ ಮುಂದೆ ನಾಶವಾಗಿ ಹೋಗಲಿ, ನಾಶವಾಗಿ ಹೋಗಲಿ. ನಿನ್ನ ವಂಶ ಕ್ಷಯವಾಗಿ ಹೋಗಲಿ ಭೀಷ್ಮ. ನಿನ್ನ ಮನೆಯ ಮಕ್ಕಳು ನಿನ್ನ ಕಣ್ಣ ಮುಂದೆ ಹೊಡೆದಾಡಿ ಸಾಯಲಿ, ಸಾಯಲಿ. ಬದುಕಿರಲಾರೆ, ಬದುಕಿರಲಾರೆ. ಅದು ದಗದಗಿಸುತ್ತಿದೆ ಅಗ್ನಿಕುಂಡ, ದಗದಗಿಸುತ್ತಾ ಇದೆ. ಆ ಅಗ್ನಿಕುಂಡಕ್ಕೆ ಧುಮುಕಿ ಇದೋ ಇದೋ ನೋಡು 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 ಭೀಷ್ಮ, ನೋಡು. ಬಲಗಾಲನ್ನು ಮುಂದಕ್ಕೆ ಸೇರಕ್ಕೆ ತುಳಿದು ನಿನ್ನ ಮನೆ ಪ್ರವೇಶ ಮಾಡಬೇಕಾಗಿತ್ತು. ಆ ಕಾಲನ್ನು ಬೆಂಕಿಯಲ್ಲಿ ಇರಿಸಿದ್ದೇನೆ.
ಸುಟ್ಟುರಿದು ಹೋಗುತ್ತಿದೆ, ನನ್ನ ಕಾಲುಗಳು ಸುಟ್ಟುರಿದು ಹೋಗುತ್ತಿದೆ. ಬೆಂಕಿಯಲ್ಲಿ ಹುಟ್ಟಿ ಬಂದವಳು ನಿನ್ನ ಮನೆ ಪ್ರವೇಶ ಮಾಡಲಿ ಭೀಷ್ಮ, ನಿನ್ನ ಮನೆ ಪ್ರವೇಶ ಮಾಡಲಿ. ಅಯ್ಯೋ ಉರಿ ಭೀಷ್ಮ, ಉರಿ. ಇದು ಮೇಲೆದ್ದಂತಹ ಬೆಂಕಿಯ ಕೆನ್ನಾಲಿಗೆ ಈ ನನ್ನ ತೊಡೆಗಳನ್ನು ಸುಡುತ್ತಿದೆ, ಸುಡುತ್ತಿದೆ. ಮಕ್ಕಳನ್ನು ಕುಳ್ಳಿರಿಸಿ ಲಲ್ಲೆಗರೆಯಬೇಕೆಂದುಕೊಂಡಿದ್ದೆ, ಮುದ್ದಿಸಬೇಕೆಂದುಕೊಂಡಿದ್ದೆ, ಸುಟ್ಟು ಬಿಟ್ಟೆ ಭೀಷ್ಮ, ಸುಟ್ಟು ಬಿಟ್ಟೆ. ನಿನ್ನ ಮನೆಯಲ್ಲಿ ಹುಟ್ಟಿದಂತಹ ಮಕ್ಕಳು ತೊಡೆ ಮುರಿದು ಸಾಯಲಿ ಭೀಷ್ಮ, ತೊಡೆ ಮುರಿದು ಸಾಯಲಿ. ಉರಿ ಭೀಷ್ಮ, ಸೇಡು ಸೇಡು ಸೇಡು. ಇದು ಮೇಲಿದ್ದಂತಹ ಬೆಂಕಿ ಈ ನನ್ನ ಸೀರೆಯ ಸೊರಗನ್ನು ಸುಟ್ಟಿತು. ನನ್ನ ಬಟ್ಟೆ ಬೆಂಕಿಗೆ ಆಹುತಿಯಾಗುತ್ತಾ ಇದೆ. ನನ್ನ ಬದುಕಿನ ಬಟ್ಟೆಯನ್ನೇ ಸುಟ್ಟವನು ನೀನು. ನಿನ್ನ ಮನೆ ಪ್ರವೇಶ ಮಾಡಿದ ಚಂದ್ರವಂಶದ ಸೊಸೆಗೆ ಸೀರೆಯ ಸೆರಗಿನ ರಕ್ಷಣೆ ಸಿಗದೆ ಹೋಗಲಿ ಭೀಷ್ಮ, ಸಿಗದೆ ಹೋಗಲಿ. ಅಯ್ಯೋ ಉರಿ! ಇದು ಮೇಲಿದ್ದಂತಹ ಕೆನ್ನಾಲಿಗೆ ಈ ನನ್ನ ಹೊಟ್ಟೆಯನ್ನು ಸುಟ್ಟಿತು ಭೀಷ್ಮ, ಸುಟ್ಟಿತು. ಮಕ್ಕಳನ್ನು ಹಡೆದು ನನ್ನ ಹೆಣ್ತನವನ್ನು ನಾನು ಸಾರ್ಥಕಪಡಿಸಿಕೊಳ್ಳದೆ ಹೋದೆ. ಬೆಂಕಿ ಇಟ್ಟು ಬಿಟ್ಟೆ, ನನಗೆ ಬೆಂಕಿ ಇಟ್ಟು ಬಿಟ್ಟೆ. ನಿನ್ನ ಮನೆಯಲ್ಲಿ ನಿನ್ನ ಮನೆ ಪ್ರವೇಶ ಮಾಡಿದ ಚಂದ್ರವಂಶದ ಸೊಸೆಯರಿಗೆ ಪೂರ್ಣವಾದ ತಾಯ್ತನದ ಸೌಭಾಗ್ಯ ಸಿಗದೆ ಹೋಗಲಿ ಭೀಷ್ಮ, ಸಿಗದೆ ಹೋಗಲಿ. ಉರಿ ಭೀಷ್ಮ, ಉರಿ ಉರಿ. ಇದು ಮೇಲಿದ್ದಂತಹ ಬೆಂಕಿ ಈ ನನ್ನ ನೀಳವಾದ ಕೇಶರಾಶಿಯನ್ನು ಸುಡುತ್ತಾ ಇದೆ. ಕರಟಿ ಕಮರಿ ಹೋಗುತ್ತಿರುವ ಕೂದಲಿನ ಕಮಟು ವಾಸನೆ, ಕಮಟು ವಾಸನೆ. ನಿನ್ನ ಮನೆ ಪ್ರವೇಶ ಮಾಡಿದ ಚಂದ್ರವಂಶದ ಸೊಸೆಗೆ ಮುಡಿ ಕಟ್ಟುವ ಭಾಗ್ಯ ಸಿಗದೆ ಹೋಗಲಿ ಭೀಷ್ಮ, ಸಿಗದೆ ಹೋಗಲಿ. ಉರಿ ಉರಿ. ಅಯ್ಯೋ ಅಯ್ಯೋ, ಇದು ಈ ನನ್ನ ಯೌವನದ ಧ್ವಜ, ಈ ನನ್ನ ಸ್ತನ ಬೆಂಕಿಗೆ ಆಹುತಿಯಾಗಿ ಕರಗಿ ಹೋಗುತ್ತಿದೆ, ಕರಗಿ ಹೋಗುತ್ತಿದೆ. ಮಕ್ಕಳಿಗೆ ಹಾಲೂಡಿಸಲಿಲ್ಲ, ಆ ತಾಯ್ತನವನ್ನು ನಾನು ಅನುಭವಿಸದೆ ಹೋದೆ. ನನ್ನ ಹೆಣ್ತನವನ್ನೇ ಸುಟ್ಟು ಬಿಟ್ಟೆ. ನಿನ್ನ ಮನೆಯಲ್ಲಿ ಹುಟ್ಟಿದ ಮಕ್ಕಳಿಗೆ ತಾಯಿ ಹಾಲು ಕುಡಿಯುವಂತಹ ಭಾಗ್ಯ ಸಿಗದೆ ಹೋಗಲಿ ಭೀಷ್ಮ, ಸಿಗದೆ ಹೋಗಲಿ. ಅಯ್ಯೋ ಅಯ್ಯೋ, ಇದು ಮೇಲಿದ್ದಂತಹ ಬೆಂಕಿ ಈ ನನ್ನ ಕಣ್ಣುಗಳನ್ನು ಸುಡುತ್ತಿದೆ, ಕರಗುತ್ತಿದೆ ನನ್ನ ಕಣ್ಣುಗಳು. ಸಾವಿರಾರು ಕನಸುಗಳನ್ನು ಕಂಡಂತಹ ಕಣ್ಣುಗಳಿವು. ಬೆಂಕಿ ಇಟ್ಟು ಬಿಟ್ಟೆ ಭೀಷ್ಮ, ಬೆಂಕಿ ಇಟ್ಟು ಬಿಟ್ಟೆ. ನಿನ್ನ ಮನೆಯಲ್ಲಿ ಹುಟ್ಟಿರುವಂತಹ ಚಂದ್ರವಂಶದ ಕುಡಿ ಕುರುಡನಾಗಿ ಹುಟ್ಟಲಿ, ಕುರುಡನಾಗಿ ಹುಟ್ಟಲಿ. ನಾನು ಉರಿಯುತ್ತಿದ್ದೇನೆ, ನಾನು ಕರಗುತ್ತಿದ್ದೇನೆ, ನಗೆಯ ಕರಗುತ್ತಿದ್ದೇನೆ, ನಗೆಯ ಸಾಯುತ್ತೇನೆ.
ಅಯ್ಯೋ, ಬೆಂಕಿ, ಬೆಂಕಿ, ಬೆಂಕಿ!